ಹಾಯ್ ಹಲೋ ನಮಸ್ತೆ ಗೆಳೆಯರೇ, ನಿಮ್ಮ ಚಾನಲ್ಗೆ ನಿಮಗೆ ಸ್ವಾಗತ. ಸೊ ಏನಪ್ಪ ಇವನು ಯಾವಾಗೂ ತೋಟ ತೋರಿಸ್ಬಿಟ್ಟು ಅದು ಇದು ಹೇಳ್ತಾ ಇದ್ದೆ, ಇವತ್ತೇನೋ ಡೈರೆಕ್ಟಾಗಿ ಕೂತ್ಕೊಂಡು ಮಾತಾಡ್ತಾ ಇದ್ದಾನೆ ಅನ್ಕೊಂಬೇಡಿ. ಮಾಹಿತಿ ಇದೆ, ತೋರಿಸ್ತೀನಿ. ಸೊ ತೋರಿಸ್ತೀನಿ, ಸಾರಿ, ತೋಟ ತೋರಿಸ್ತೀನಿ. ಸ್ವಲ್ಪ ಟೈಮ್ ತಗೊಳುತ್ತೆ, ಸ್ವಲ್ಪ ಮಾಹಿತಿ ಕೊಡಬೇಕಾಗಿರೋದಿದೆ. ಯಾಕಂತ ಹೇಳಿದ್ರೆ ಕ್ಯಾರೆಟ್ ಬೆಳೆ ಬಗ್ಗೆ ಇದೆ ಮಾಹಿತಿ. ಕ್ಯಾರೆಟಲ್ಲಿ ಒಂದು ಸ್ವಲ್ಪ ಜನ ಫೈಲೂರ್ ಆಗಿರೋರು ಇದ್ದಾರೆ, ಒಂದಿಬ್ಬರು ಮೂವರು. ಸೊ ಸಕ್ಸಸ್ ಆಗಿರೋರು ಇದ್ದಾರೆ. ಸೊ ಅದೆಲ್ಲ ಸ್ವಲ್ಪ ವಿವರಣೆ ಕೊಟ್ಬಿಟ್ಟು ಅದಾದ ನಂತರ ಮಾಹಿತಿಗೆ ಹೋಗೋಣ ಸ್ನೇಹಿತರೆ. ವಿಡಿಯೋ ಸ್ವಲ್ಪ ಲೆಂತ್ ಇದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಆಮೇಲೆ ಇವನೇನೋ ಸಿಕ್ಕಾಪಟ್ಟೆ ಬ್ಲೇಡ್ಗಳು ಹಾಕೋಣ ಅಂತ ಹೇಳ್ಬಿಟ್ಟು ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ಬೇಡ್ರಿ, ಮಾಹಿತಿ ರೀಚ್ ಆಗಲ್ಲ. ಸೊ ಇಂದಿನ ಮಾಹಿತಿ ಏನಪ್ಪ ಅಂತ ಹೇಳಿದ್ರೆ, ಕ್ಯಾರೆಟ್ ಹಾಕಿ 15 ದಿನ ಆಗಿದೆ. ಜರ್ಮಿನೇಷನ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಯಾವ ರೀತಿ ಮೊಳ್ತಿದೆ, ಯಾವ ತಳಿ ಚೂಸ್ ಮಾಡ್ಕೊಂಡಿದ್ದೀರಿ, ಮತ್ತು ಇದು ಕ್ಯಾರೆಟು ಆಲ್ರೆಡಿ ಬೆಳೆದು ಸಕ್ಸಸ್ ಆಗಿರೋರು ಕೆಲವೊಂದು ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಫೈಲೂರ್ ಆಗಿರೋರು ಒಂದು ಇಬ್ಬರೇನೋ ಒಂದು ಸ್ವಲ್ಪ ಹೇಳಿದರು ಒಂದು ಫೀಡ್ಬ್ಯಾಕು. ಫೈಲೂರ್ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಲಾಸ್ ಅನ್ನೋದಕ್ಕಿಂತ ಅವ್ರು ಹಾರ್ವೆಸ್ಟಿಂಗ್ ಟೈಮಲ್ಲಿ ತೊಂದರೆ ಮಾಡ್ಕೊಂಡಿರೋದು. ಸೊ ಅವ್ರಿಗೂ ಒಂದು ಕಿವಿ ಮಾತು ಹೇಳಬೇಕು. ಸೊ ಇದನ್ನೆಲ್ಲ ಈ ವಿಡಿಯೋದಲ್ಲಿ ಕೊಡ್ತೀನಿ. ಸೊ ವಿಡಿಯೋ ಯಾರು ಈ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ವಿಡಿಯೋ ಇಷ್ಟ ಆದರೆ ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಬನ್ನಿ ಹೋಗೋಣ ಟಾಪಿಕ್ಗೆ. ಸೊ ಯಾರಪ್ಪ ಫೈಲೂರ್ ಆಗಿರೋದು, ಅವರು ಏನು ಗೊತ್ತಾ, ಎಲ್ಲ ಬೆಳೆ ಎಲ್ಲ ಬೆಳೆದು ಹಾರ್ವೆಸ್ಟಿಂಗ್ ಟೈಮಲ್ಲಿ ಒಂದು ಸ್ವಲ್ಪ ಮಾರ್ಕೆಟಿಂಗ್ ಮಾಡೋದಕ್ಕೆ ತೊಂದರೆ ಆಗಿ ಇದು ಮಾಡಿದ್ದಾರೆ. ಸೊ ಅವ್ರಿಗೋಸ್ಕರ ಏನು ಗೊತ್ತಾ, ಈ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಏನಿದೆ, ಇಲ್ಯಾರಾದರೂ ಸುತ್ತಮುತ್ತ ಬೆಳೆಯೋರಿದ್ದರೆ ಸೊ ಅವರಿಗೆ ಬೈಯರ್ಸ್ ಇರ್ತಾರೆ ಸ್ನೇಹಿತರೆ. ಅವ್ರು ಬಂದು ತಗೊಂಡು ಅವರೇ ಹಾರ್ವೆಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಮಾರ್ಕೆಟ್ ಇವಾಗ ಒಂದು 40 ರೂಪಾಯಿ ಇತ್ತು ಅಂತ ಹೇಳಿದ್ರೆ ಅವ್ರು ನಮ್ಗೊಂದು 30 ರೂಪಾಯಿ, 32 ರೂಪಾಯಿ ಆಫರ್ ಮಾಡ್ತಾರೆ. ಇನ್ನು ಉಳಿದಿದ್ದು ಖರ್ಚು ಲಾಭ ಎಲ್ಲ ಅವರೇ ಇಟ್ಕೊತಾರೆ. ಸೊ ಅದರಲ್ಲಿ ಹಾರ್ವೆಸ್ಟಿಂಗು, ಲೇಬರು, ಟ್ರಾನ್ಸ್ಪೋರ್ಟು, ಚೀಲಗಳು, ಮಾರ್ಕೆಟಲ್ಲಿ ಕಮಿಷನ್ನು, ಅದಾದ ನಂತರ ವಾಷಿಂಗ್ದು ಎಲ್ಲ ಅದರಲ್ಲಿ ಲೆಸ್ ಮಾಡ್ಕೋತಾರೆ. ಸೊ ಯಾರಾದರೂ ಈ ಸುತ್ತಮುತ್ತ ಇರೋರು, ಕೋಲಾರ, ಬೆಂಗಳೂರು ಗ್ರಾಮಾಂತರ ಮತ್ತು ಚಿಕ್ಕಬಳ್ಳಾಪುರ ಇರೋರಿಗೆ ಇದೆಲ್ಲ ಅಂದರೆ ಪರ್ಚೇಸ್ ಮಾಡೋರು ಅವರೇ ಇದ್ದಾರೆ. ಸೊ ಅದನ್ನು ಹೊರತುಪಡಿಸಿ ಯಾರ್ಯಾರು ಮಾಡ್ತೀರಾ, ದಯವಿಟ್ಟು ಲೋಕಲಲ್ಲಿ ನಿಮ್ಮ ಮಾರ್ಕೆಟಿಂಗ್ ತಿಳ್ಕೊಳ್ಳಿ. ಮತ್ತು ಹಾರ್ವೆಸ್ಟಿಂಗ್ ಟೈಮಲ್ಲಿ ನಿಮಗೆ ಲೇಬರ್ಸು ಸಿಗೋದು, ಸಿಗದೇ ಇರೋದು ಅದೆಲ್ಲ ತಿಳ್ಕೊಳ್ಳಿ, ಅದೊಂದು ಸ್ವಲ್ಪ ಇದು ಮಾಡ್ಕೊಳ್ಳಿ. ಮತ್ತು ಮಾರ್ಕೆಟಿಂಗ್ ಎಷ್ಟು ಪ್ರಮಾಣದಲ್ಲಾಗುತ್ತೋ ಅಷ್ಟು ಮಾತ್ರ ದಯವಿಟ್ಟು ಮಾಡ್ಕೊಳ್ಳಿ ಸ್ನೇಹಿತರೆ. ಯಥೇಚ್ಛವಾಗಿ ಮಾಡಿಬಿಟ್ಟು ಮಾರ್ಕೆಟಿಂಗ್ ಮಾಡೋಕ್ಕಾಗದೆ ವೇಸ್ಟ್ ಮಾತ್ರ ಮಾಡಬೇಡಿ. ಸೊ ಇದು ನನ್ನ ಕಡೆಯಿಂದ ಒಂದು ಕಿವಿ ಮಾತು. ಯಾರು ಈ ಮೂರು ಡಿಸ್ಟಿಕ್ ಹೊರತುಪಡಿಸಿ ಮಾಡ್ತಾ ಇರೋರಿಗೋಸ್ಕರ ನನ್ನ ಕಡೆಯಿಂದ ಕಿವಿ ಮಾತು. ಸೊ ಅವರು ಇದನ್ನು ಫಾಲೋ ಅಪ್ ಮಾಡ್ಕೊಳ್ಳಿ. ಸ್ವಲ್ಪ ಮಾರ್ಕೆಟಿಂಗ್ ಎಷ್ಟು ಪ್ರಮಾಣದಲ್ಲಿ ನಿಮ್ಮ ಕೈಯಲ್ಲಿ ಮಾಡೋಕ್ಕಾಗುತ್ತೋ ಅಷ್ಟು ಮಾತ್ರ ಮಾಡಿಕೊಂಡು ನೀಟಾಗಿ ತೆಗೆದು ಹಾರ್ವೆಸ್ಟ್ ಮಾಡಿ ನಿಮ್ಮ ಲೋಕಲ್ ಮಾರ್ಕೆಟ್ಗೆ ಹಾಕ್ಕೊಳ್ಳಿ. ಸೊ ಇದೊಂದು ಹೇಳಬಲ್ಲೆ. ಅದು ಬಿಟ್ಟರೆ ಏನೇನೋ ಪ್ರೈಸ್ ಅಪ್ಡೇಟ್ಸ್ ಏನಾದರೂ ಬೇಕಾದರೆ ನನ್ನ ಕೈಯಲ್ಲಿ ಆದಷ್ಟು ನಾನು ಹೆಲ್ಪ್ ಮಾಡ್ತೀನಿ. ಸೊ ಅದನ್ನು ಹೊರತುಪಡಿಸಿ ಇಲ್ಲಿಂದ ಪರ್ಚೇಸ್ ಮಾಡೋರನ್ನ ಕಳಿಸ್ರಿ ಅಂದರೆ ಆಗೋದಿಲ್ಲ, ಯಾರೂ ಬರೋದಿಲ್ಲ.
ಸೊ ಅದಕ್ಕೋಸ್ಕರ ನಿಮ್ಮ ಲೋಕಲಲ್ಲಿ ಎಷ್ಟು ಪ್ರಮಾಣದಲ್ಲಿ ಮಾರ್ಕೆಟಿಂಗ್ ಮಾಡೋಕ್ಕಾಗುತ್ತೋ ಅಷ್ಟು ಪ್ರಮಾಣದಲ್ಲೇ ಹಾಕ್ಕೊಳ್ಳಿ. ಫಸ್ಟ್ ಮಾಡೋರು ದಯವಿಟ್ಟು ಎಕರೆಗಟ್ಟಲೆ ಹಾಕ್ಬೇಡಿ, ಪುಟ್ಟದಾಗಿ ಒಂದು 5 ಗುಂಟೆ 10 ಗುಂಟೆ ಟ್ರೈ ಮಾಡಿ. ಒಂದ್ಸಲಿ ಸಕ್ಸಸ್ಸು ನಿಮಗೆ ಅನ್ಸಿದ ಮೇಲೆ ನಂತರ ಹೆಜ್ಜೆ ಇಡಿ ಸ್ನೇಹಿತರೆ ಕ್ಯಾರೆಟ್ ಬೆಳೆಗೆ. ಸೊ ಇವಾಗ ಇನ್ನು ಇಷ್ಟೆಲ್ಲ ಆಯಿತು, ಎಷ್ಟೊತ್ತು ಕತೆ ಆಯಿತು. ಸೊ ಇವಾಗ ನೆಕ್ಸ್ಟು ಮೈನ್ ಟಾಪಿಕ್ಗೆ ಹೋಗೋಣ. ಯಾವ್ದು ಚೂಸ್ ಮಾಡ್ಕೊಂಡಿದ್ದೀರಿ ಬೀಜ ಮತ್ತು ಜರ್ಮಿನೇಷನ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಇನ್ನು ಬೀಜದ ವಿಚಾರಕ್ಕೆ ಬಂದಾಗ ನಮ್ಮ ಕಡೆ ಗೊತ್ತಲ್ವಾ, ಟಾಕಿ ಸೀಡ್ಸೇ ಮೈನಾಗಿ ನಾವು ಬಳಕೆ ಮಾಡೋವಂಥದ್ದು. ನಾನು ಟಾಕಿ ಸಯೂರಿ ಮಾಡಬೇಕಂತಿದ್ದೆ. ಆ್ಯಕ್ಚುಲಿ ಸಯೂರಿ ಬರೋದು ಒಂದು ವಾರ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಸೊ ಏನಪ್ಪ ಮಾಡೋದು ಅಂತ ಹೇಳ್ಬಿಟ್ಟು 999 ರೆಡಿಯಾಗಿತ್ತು. ಸೊ 999 ಎತ್ಕೊಬಂದೆ ಟಾಕಿ ಅವ್ರದ್ದು. ಇನ್ನು ಏನಪ್ಪ ಅಂತ ಹೇಳಿದ್ರೆ, ಎತ್ಕೊಂಬಂದು ಎಲ್ಲ ರೆಡಿ ಮಾಡಿ ಇಡೋ ಅಷ್ಟರಲ್ಲಿ ಮಳೆ ಬಿತ್ತು, ಒಂದು 4-5 ದಿನ ಡಿಲೇ ಆಯಿತು. ಸೊ ಆದ್ರೇನೋ ಪರವಾಗಿಲ್ಲ ಅಂತ ಇದನ್ನೇ ಚೆಲ್ಲದೆ ಸ್ನೇಹಿತರೆ. ಇನ್ನು ಟ್ರೂತ್ ಲೇಬಲಲ್ಲಿ ನಿಮ್ಗೆ ಏನೇನು ಸಿಗುತ್ತೆ ಅಂತ ಹೇಳಿದ್ರೆ, label number, hybrid carrot variety, 999, lot number, ಮತ್ತು ಡೇಟ್ ಆಫ್ ಟೆಸ್ಟಿಂಗು ಬೀಜದ್ದು, ಅದಾದ ನಂತರ ಪ್ಯಾಕಿಂಗ್ ಡೇಟು ಮತ್ತು ಎಕ್ಸ್ಪೈರಿ ಡೇಟ್, ಇದಿಷ್ಟು ಕೊಟ್ಟಿರ್ತಾರೆ ಸ್ನೇಹಿತರೆ. ಇನ್ನು ಜರ್ಮಿನೇಷನ್ ಬಂದು ಕಂಪ್ನಿ ಕಡೆಯಿಂದ ಕೊಡೋದು ಬರೀ 60% ಮಾತ್ರ. ಸೊ ಇನ್ನೂ ಚೆನ್ನಾಗಿ ನಿಮಗೆ ವಾತಾವರಣ ಎಲ್ಲ ಅನುಕೂಲವಾಗಿತ್ತು ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ಬರ್ತದೆ. ಅಂದ್ರಲ್ಲಿ ಇವಾಗ ಒಂದು 85 to 90% ಪಕ್ಕಾ ಫೈಲೂರ್ ಇಲ್ಲದೆ ಬಂದಿದೆ. ಇದರಲ್ಲಿ ಜರ್ಮಿನೇಷನ್ ಅವ್ರಿಗೆ ಗ್ಯಾರಂಟಿ ಕೊಡೋದು ಒಂದು 60% ಕೊಡ್ತಾರೆ. ಸೊ ಇನ್ನು ಪ್ರೈಸ್ ವಿಚಾರಕ್ಕೆ ಬಂದಾಗ 2025 ರೂಪಾಯಿ ಇದ್ರ ಮೇಲೆ ಹಾಕಿದ್ದಾರೆ. ಅಂದರೆ 1 ಗ್ರಾಮ್ಗೆ 20 ರೂಪಾಯಿ 25 ಪೈಸೆ ಅಂತ ಹೇಳ್ಬಿಟ್ಟು ಚಾರ್ಜ್ ಮಾಡ್ತಾರೆ. ಸೊ ಅಷ್ಟಿಲ್ಲ, 1550 ರೂಪಾಯಿ 100 ಗ್ರಾಮ್ ಸ್ನೇಹಿತರೆ. ಸೊ ಇದು 100 ಗ್ರಾಮ್ ಪ್ಯಾಕೆಟು. ಇನ್ನು ಇದೆಲ್ಲ ಬಂದು ಎಲ್ಲೆಲ್ಲಿ ಸೇಲಿಂಗ್ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಕರ್ನಾಟಕ, ತಮಿಳ್ನಾಡು, ಕೇರಳ, ಆಂಧ್ರ ಪ್ರದೇಶ ಇಷ್ಟು ಮಾತ್ರ ಸ್ನೇಹಿತರೆ. ಸೊ ಇದನ್ನು ಯಾವುದೇ ಕಾರಣಕ್ಕೂ ಯಾವುದೇ ಇದಕ್ಕಾಗಿ ಯೂಸ್ ಮಾಡಬಾರ್ದು ಸ್ನೇಹಿತರೆ. ಈ ಸೀಡ್ ಯಾಕಂತ ಹೇಳಿದ್ರೆ ಇದರಿಂದ ಪಾಯ್ಸನಿಂದ ಟ್ರೀಟ್ ಮಾಡಿರ್ತಾರೆ, ಯಾಕಂತ ಹೇಳಿದ್ರೆ ಜರ್ಮಿನೇಷನ್ ಬರಲಿಕ್ಕೆ ಅಂತ. ಸೊ ಆದ ಕಾರಣ ಬೇರೆ ಯಾವುದೇ ಇದಕ್ಕೂ ಬಳಕೆ ಮಾಡಬೇಡಿ ದಯವಿಟ್ಟು ಇದನ್ನು. ಸೊ ಅದಾದ ನಂತರ ಇನ್ನೇನಪ್ಪ ಅಂತ ಹೇಳಿದ್ರೆ, ಇದು ಎಲ್ಲಿಂದ ಬರೋದು ಅಂತ ಹೇಳಿದ್ರೆ ಜಪಾನಿಂದ ಬರೋ ಸೀಡ್ಸ್ ಸ್ನೇಹಿತರೆ. ಅಲ್ಲಿಂದ ಬಂದು ಪ್ಯಾಕಿಂಗ್ ಆಗೋದು ಬಂದು ಇಲ್ಲಿ ಡಿಸ್ಟ್ರಿಬ್ಯೂಷನ್ನು ಇಲ್ಲಿ ನೋಡಿ, Takii seeds India private limited ಅಂತಿದೆ. ಸೊ ಇದು ದೊಡ್ಡಬಳ್ಳಾಪುರದಲ್ಲಿ ನಡೆಯುತ್ತೆ. ಸೊ ಇದಿಷ್ಟು ಇದೊಂದು ಟ್ರೂತ್ ಲೇಬಲ್ ಬಗ್ಗೆ. ಟ್ರೂತ್ ಲೇಬಲಲ್ಲಿ ನಿಮಗೆ QR code ಇರುತ್ತೆ ಸ್ನೇಹಿತರೆ. ಅಕಸ್ಮಾತ್ ಏನಾದರೂ ಡೌಟ್ ಇತ್ತು ಅಂತ ಹೇಳಿದ್ರೆ ನೀವು QR ಕೋಡ್ನ ಸ್ಕ್ಯಾನ್ ಮಾಡಿದ್ರೆ ಸೇಮ್ ಇಲ್ಲಿರೋ ಡೇಟಾ ಆ QR ಕೋಡಲ್ಲಿ ನಿಮಗೆ ಡಿಸ್ಪ್ಲೇ ಆಗುತ್ತೆ ಸ್ನೇಹಿತರೆ. ಬ್ಯಾಚ್ ನಂಬರು ಇನ್ನೊಂದು ಮತ್ತೊಂದು ಎಲ್ಲ ಅದು ಇದರಲ್ಲೇ ಡಿಸ್ಪ್ಲೇ ಆಗುತ್ತೆ. ಸೊ ನೀವು ಏನಾದರೂ ಆ ರೀತಿ ತೊಂದರೆ ಇದು ಲೋಕಲ್ ಬೀಜ ಕೊಟ್ಟಿದ್ದಾರೆ ಅಥವಾ ಡೂಪ್ಲಿಕೇಟ್ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಇದನ್ನು ಸ್ಕ್ಯಾನ್ ಮಾಡಿದ ತಕ್ಷಣ ನಿಮ್ಗೆ ಇಲ್ಲಿರೋದು ಪಕ್ಕ ಬಂತು ಅಂತ ಹೇಳಿದ್ರೆ ಪಕ್ಕ ಇರುತ್ತೆ ಸ್ನೇಹಿತರೆ. ಇನ್ನು ನೋಡಿದ್ರಲ್ವಾ, ವೆರೈಟಿ ಬಂದು ಟಾಕಿ 999 ಸ್ನೇಹಿತರೆ. ಸೊ ಇನ್ನು ಬೀಜ ಯಾವ ರೀತಿ ಹುಟ್ಟಿದೆಯಪ್ಪ ಅಂತ ಹೇಳ್ಬಿಟ್ಟು ಈಗ ನೋಡೋಕೆ ಹೋಗೋಣ ಸ್ನೇಹಿತರೆ. ಸೊ ಯಾಕಂತೇಳಿದ್ರೆ ಬೆಳಗ್ಗೆ 6 ಗಂಟೆಯಿಂದ 9 ಗಂಟೆಗೆ ಕರೆಂಟ್ ಇರೋ ಶಿಫ್ಟು. ಸೊ ಬೆಳಗ್ಗೆ ಬಿಟ್ಟಿದ್ದೆ, ಸೊ ನೀರೆಲ್ಲ ಒಣಗೋಗಿದೆ. ಇನ್ನು ಇಲ್ಲಿ ನೋಡ್ತಿರ್ಬೋದು ಸ್ನೇಹಿತರೆ, ಲೈನು ಒಂದು 6-6 ಅಡಿಗೆ ದೊಡ್ಡ ದೊಡ್ಡ ಕಾಲುವೆ ಮಾಡಿದ್ದೀನಿ. ಇದೇನಕ್ಕಪ್ಪ ಅಂತ ನಿಮ್ಗೆ ಗೊತ್ತೇ ಇರುತ್ತಲ್ವ, ಮಳೆ ನೀರು ಏನಾದರೂ ಜಾಸ್ತಿ ಆದರೆ ಹೊರಗಡೆ ಹೋಗಲಿಕ್ಕೆ ಮತ್ತು ನಾವು ನಡ್ಕೊಂಡು ಓಡಾಡಲಿಕ್ಕೆ, ಔಷಧಿ ಸ್ಪ್ರೇ ಮಾಡಲಿಕ್ಕೆ, ಮತ್ತು ಎಲ್ಲಾದರೂ ಸ್ಪ್ರಿಂಕ್ಲರ್ ಏನಾದರೂ ತಿರುಗಿಲ್ಲ ಅಂತ ಹೇಳಿದ್ರೆ ಓಡಾಡಬೇಕಂತ ಹೇಳಿದ್ರೆ ಅಲ್ಲಿ ಇಲ್ಲಿ ತುಳಿಯೋದು ಬೇಡ ಅಂತ ಸೊ ಈ ಮೈನ್ ದೊಡ್ಡ ದೊಡ್ಡ ಕಾಲುವೆ ಮಾಡಿದ್ದೀನಿ. ಸೊ ಇನ್ನೇನಪ್ಪ ಅಂತ ಹೇಳಿದ್ರೆ ಈ ಸರ್ತಿ ಹೊಸ್ದಾಗಿ ಮಾಡಿರೋದು ಕಲ್ಟಿವೇಟ್ರ್ ತಗೊಂಬಂದು, ಕಲ್ಟಿವೇಟ್ರ್ ಅಂದರೆ ಎತ್ತುಗಳಲ್ಲಿ ಕಲ್ಟಿವೇಟ್ರ್ ಹಾಕಿಸಿ ಲೈನಾಗಿ ಸಾಲು ಸಾಲು ಹೊಡೆಸಿದ್ದೀನಿ ಸ್ನೇಹಿತರೆ. ನೀವು ಗಮನಿಸ್ಬೋದು, ನೀಟಾಗಿ ಗಮನಿಸಿ ಸ್ನೇಹಿತರೆ. ಸೊ ಈ ರೀತಿ ಸಾಲು ಸಾಲಾಗಿ ಒಡೆಸ್ಬಿಟ್ಟಿದ್ದೀನಿ. ಏನಕ್ಕಪ್ಪ ಅಂತ ಹೇಳಿದ್ರೆ ಈ ಥರ ಬೆಳೆದಿದ್ದೆ ಒಂದು ಸರ್ತಿ ಒಂದು 8 ವರ್ಷದಿಂದ ತುಂಬ ಚೆನ್ನಾಗಿ ಇಳುವರಿ ಬಂದಿತ್ತು. ಅದಾದ ನಂತರ ನಮ್ಮ ಅಪ್ಪನವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಈ ಮಳೆ ಏನಾದರೂ ಜಾಸ್ತಿ ಬಿದ್ದರೆ ಈ ಬೇರು ತೇಲ್ಬಿಟ್ರೆ ಗ್ರೀನ್ ಟಾಪ್ ಅಂತ ಹೇಳಿದ್ರೆ ಮೇಲೆ ಗ್ರೀನಾಗಿ ಬರ್ತದೆ, ಬ್ಲ್ಯಾಕಾಗಿ ಕಲರ್ ಇರ್ತದೆ, ಗ್ರೀನ್ ಟಾಪ್ ಬರ್ತದೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಆದ್ರೂ ಪರವಾಗಿಲ್ಲ, ಟ್ರೈ ಮಾಡೋಣ ಅಂತ ಒಂದು ಧೈರ್ಯ ಮಾಡಿ ಸೊ ಈ ಸರ್ತಿ ಕಲ್ಟಿವೇಟ್ರಲ್ಲಿ ಕಡ್ಗಗಳಾಕಿದ್ದೀನಿ ಸ್ನೇಹಿತರೆ. ಸೊ ಈ ಮೆಥಡಲ್ಲಿ ಏನಾದ್ರು ಸಕ್ಸಸ್ ಆಯಿತು ಅಂತ ಹೇಳಿದ್ರೆ ನೆಕ್ಸ್ಟು ಹಾರ್ವೆಸ್ಟಿಂಗ್ ಮಾಡೋ ಟೈಮಲ್ಲಿ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಅದರಲ್ಲಿ ಅಪ್ಡೇಟ್ ಸಿಗುತ್ತೆ ನಿಮಗೆ. ಸೊ ಇದಿಷ್ಟು ಇದು ಏನಪ್ಪ ಇದು ಬಿತ್ತನೆ ಮಾಡಿರೋ ಲೆಕ್ಕಾಚಾರ ಇದು. ಸೊ ಅದಾದ ನಂತರ ಇನ್ನೇನಪ್ಪ ಅಂತ ಹೇಳಿದ್ರೆ ಇದು ಯಾವುದೋ ಬೆಕ್ಕು ಬಂದ್ಬಿಡ್ತು, ಭಯ ಬಿದ್ದೋದೆ ಸ್ನೇಹಿತರೆ, ಹುಲಿ ಬಂದಂಗೆ ಸೊಂದಾಗಿಂದ ಬಂದ್ಬಿಡ್ತು. ಸೊ ಆಮೇಲೆ ಇನ್ನೇನಪ್ಪ ಅಂತ ಹೇಳಿದ್ರೆ ಬೀಜ ಯಾವ ರೀತಿ ಜರ್ಮಿನೇಷನ್ ಹುಟ್ಟಿದೆ, ಅವರು ಕಂಪ್ನಿ ಕಡೆಯಿಂದ ಎಷ್ಟು 60% ಇದೆಯಲ್ವಾ. ಸೊ ಇಲ್ಲಿ ಗಮನಿಸ್ಬೋದು ಸ್ನೇಹಿತರೆ, 15 ದಿನದ ಬೀಜ ಯಾವ ರೀತಿ ಮೊಳತಿದೆ ಅಂತ ಹೇಳ್ಬಿಟ್ಟು. ಸೊ ಅಲ್ಲೆಲ್ಲ ತೇವಾಂಶ ಇಲ್ಲ, ಇಲ್ಲಿ ಸ್ವಲ್ಪ ಶೆಡ್ಡು ನೆರಳು ಬೀಳೋದಕ್ಕೆ ಒಂದು ಸ್ವಲ್ಪ ತೇವಾಂಶ ಹಾಗೆ ಕಾಣಿಸ್ತಾ ಇದೆ. ಇನ್ನು ಜರ್ಮಿನೇಷನ್ ಯಾವ ರೀತಿ ಇದೆ ಅಂತ ನೀಟಾಗಿ ಗಮನಿಸಿ ಸ್ನೇಹಿತರೆ. ನೋಡಿ ನೀಟಾಗಿ ಯಾವ ರೀತಿ ಮೊಳತಿದೆ ಅಂತ ಹೇಳ್ಬಿಟ್ಟು ಸೊ ನೋಡ್ತಿರ್ಬೋದು. ಸೊ ಇಷ್ಟು ಮಾತ್ರ ಮೊಳತಿದೆ. ಈಗ ಗಮನಿಸಿ 15 ದಿನಕ್ಕೆ ಸೆಂಟ್ರಲ್ಲೆಲ್ಲ ಚಿಗುರು ಬರ್ತಾ ಇದೆ ಸ್ನೇಹಿತರೆ. ಸೊ ಇನ್ನು ಇದರಲ್ಲಿ ನೀವು ಗಮನಿಸಿದಾಗ ಯಾವುದೇ ರೀತಿಯಾದ ಕಳೆ ಕಾಣಿಸ್ತಿಲ್ಲ ಸ್ನೇಹಿತರೆ. ಯಾಕೆ ಕಳೆ ಕಾಣಿಸ್ತಿಲ್ಲ? ಸೊ ಆ ಕಳೆ ಸ್ವಲ್ಪ ಹತೋಟಿಯಲ್ಲಿರೋದಕ್ಕೆ ಏನಪ್ಪ ಅಂತ ಹೇಳಿದ್ರೆ ಒಂದು ಚಿಕ್ಕದಾದ ಕೆಮಿಕಲ್ ಕೊಡ್ತಾರೆ, ಅದು ಹರ್ಬಿಸೈಡೆ, ಕಳೆನಾಶಕ. ಸೊ ಅದು ಬಂದು ಆಕ್ಸಿಫ್ಲೋರಾಫಿನ್ 23% ಏನೋ ಬರುತ್ತೆ. ಆ ಕೆಮಿಕಲ್ನ ಅರ್ಧ ml ಅಥವಾ 3/4 ml 1 ಲೀಟ್ರಿಗೆ ಕಲಸಿ ನಾವು ಬೀಜ ಚೆಲ್ಲಿ ಪೈಪೆಲ್ಲ ಎಳೆದು ನೆನೆಸಿದ ಮಾರನೇ ದಿನ, ಅಂದರೆ ಒಂದು 48 ಅವರ್ ನಮಗೆ ಟೈಮ್ ಇರುತ್ತೆ. ಬೀಜ ಚೆಲ್ಲಿ ನೆನೆಸಿದ ಮೇಲೆ 48 ಅವರಲ್ಲಿ ನಾವು ಆ ಸ್ಪ್ರೇನ, ಪರ್ಟಿಕ್ಯುಲರ್ ಸ್ಪ್ರೇನ 1 ಲೀಟ್ರಿಗೆ ಅರ್ಧ ml 3/4 ml ಹಾಕ್ಕೊಂಡು ತೇವಾಂಶದ ಮೇಲೆ ಅಂತ ಹೇಳಿದ್ರೆ, ಇವತ್ತು ನೀರು ಬಿಟ್ಟಿದ್ದೀರಿ ಅಂತ ಹೇಳಿದ್ರೆ ನಾಳೆ ಅರ್ಲಿ ಮಾರ್ನಿಂಗ್ ತೇವಾಂಶದ ಮೇಲೆ ಅದನ್ನು ಸ್ಪ್ರೇ ಮಾಡಿದ್ದೆ ಆದರೆ ಕಳೆ ನಿಮಗೆ ಹೇಳಿದ್ನಲ್ವ 60 to 70% ಕಳೆ ಮೊಳೆಯೋದಿಲ್ಲ ಸ್ನೇಹಿತರೆ. ನೋಡಿ ಇಷ್ಟು ಜಾಗದಲ್ಲಿ ನೀವು ಗಮನಿಸ್ಬೋದು, ಎಲ್ಲೂ ಕಳೆ ಅನ್ನೋದು ಕಾಣಿಸ್ತಿಲ್ಲ. ಸೊ ಇಲ್ಲ ಒಳಗಡೆ ಇನ್ನೂ ಒಂದು ಸ್ವಲ್ಪ ಇನ್ನೊಂದು ಕಡೆ ತೇವಾಂಶ ಇದೆ. ಸೊ ಅದನ್ನು ತೋರಿಸ್ತೀನಿ ನೋಡಿ.
ಸೊ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಯಾವುದೋ ಪೈಪು ವಾಲು ಲೂಸ್ ಆಗಿರೋ ಸ್ವಲ್ಪ ನೀರು ಜಾಸ್ತಿ ಬಂದ್ಬಿಟ್ಟಿದೆ ಇಲ್ಲಿ. ಸೊ ಗಮನಿಸ್ತಿರ್ಬೋದು, ಕಳೆ ಅನ್ನೋದು ಒಂದು ಇಲ್ಲ ಸ್ನೇಹಿತರೆ, ನೀಟಾಗಿ ಬರೀ ಕ್ಯಾರೆಟ್ ಪೈರೆ ಇದೆ. ಸೊ ಅದಕ್ಕೆ ಆ ಕೆಮಿಕಲ್ನ ಬಳಕೆ ಮಾಡ್ಕೊಳ್ಳಿ. ಸೊ ಇದು ನನ್ನ ಕಡೆಯಿಂದ ಒಂದು ಸಜೆಷನ್. ಇನ್ನು ಉಳುಮೆ ವಿಚಾರಕ್ಕೆ ಬಂದಾಗ ಸ್ವಲ್ಪ ಮಳೆಗಳು ಜಾಸ್ತಿ ದಿನ ಬೀಳ್ತಾ ಇದ್ದಿದ್ದ ಕಾರಣ ಸ್ವಲ್ಪ ಚಿಕ್ಕ ಟ್ಯಾಕ್ಟ್ರಿನಲ್ಲೇ ನಾವು ಒಂದು ಸ್ವಲ್ಪ ಒಂದು 5 ಸಾಲು ಉಳುಮೆ ಮಾಡಿಸಿದ್ದೀನಿ ಸ್ನೇಹಿತರೆ. ಸೊ ಅದು ಚಿಕ್ಕ ಟ್ಯಾಕ್ಟ್ರಿನಲ್ಲಿ ಪ್ರತಿ ಟೈಮು ಮಾಡೋಕ್ಕಾಗಲ್ಲ, ಒಂದು ಸ್ವಲ್ಪ ದೊಡ್ಡ ಟ್ಯಾಕ್ಟ್ರಿನಲ್ಲೇ ಮಾಡಬೇಕು. 5 ನೇಗ್ಲು 2 ಸಾಲು ಹಾಕಬೇಕು, ಇದೆಲ್ಲ ಮಾಡಬೇಕು. ಸೊ ನನಗೆ ಮಳೆ ಬಿದ್ದ ಕಾರಣ ಇದ್ದರೆ ಇರಲಿ ಅಂತ ಹೇಳ್ಬಿಟ್ಟು ಚಿಕ್ಕ ಟ್ಯಾಕ್ಟ್ರಿನಲ್ಲೇ ಒಂದು 5 ಸಾಲು ಚೆನ್ನಾಗಿ ತಿರುವಿ ಆ ಕಡೆ ಈ ಕಡೆ ಬೆಳೆ ಹಾಕಿರೋದು. ಸೊ ಇದು ಟ್ಯಾಕ್ಟ್ರಿ ವಿಚಾರ, ಉಳುಮೆ ವಿಚಾರ ಆಯಿತು. ಅದಾದ ನಂತರ ತಿಪ್ಪೆ ಗೊಬ್ಬರ, ಇದಕ್ಕೆ ತಿಪ್ಪೆ ಗೊಬ್ಬರ ಮತ್ತು ಹೊಸ ಮಣ್ಣು ಮಿಕ್ಸ್, ಹೊಸ ಮಣ್ಣು, ತಿಪ್ಪೆ ಗೊಬ್ಬರ ಮತ್ತು ಕೋಳಿದು ಒಟ್ಟು ಗೊಬ್ಬರ, ಭತ್ತದ ಒಟ್ಟು ಮಿಕ್ಸ್ ಮಾಡಿರೋವಂಥದ್ದು 3 ಮಿಕ್ಸ್ ಮಾಡಿ ಗೊಬ್ಬರದ್ದು ಇದಕ್ಕೆ ಕೊಟ್ಟಿದ್ದೀನಿ ಸ್ನೇಹಿತರೆ. ಅದನ್ನು ಹೊರತುಪಡಿಸಿ ಇನ್ನು ಟ್ರೈಕೋಡರ್ಮಾ ಸೂಡೋಮೋನಸ್ ಜೀವಾಣುಗಳನ್ನ ಮರಳಲ್ಲಿ ಮಿಕ್ಸ್ ಮಾಡಿ ಚೆಲ್ಲಿದ್ದೀನಿ. ಸೊ ನೋಡೋಣ ಯಾವ ರೀತಿ ಬೆಳೆ ಬರುತ್ತೆ ಅಂತ. ಸೊ ಟ್ರೈಕೋಡರ್ಮಾ ಸೂಡೋಮೋನಸ್ ಯೂಸ್ ಮಾಡೋದು ಗೊತ್ತೇ ಇರುತ್ತೆ, ನೆಮಿಟೋಡ್ ಪ್ರಾಬ್ಲಮ್ಸು ಅದೆಲ್ಲ ಇತ್ತು ಅಂತ ಹೇಳಿದ್ರೆ ಸ್ವಲ್ಪ ಸಾಲ್ವ್ ಆಗುತ್ತೆ ಅಂತ ಹೇಳ್ಬಿಟ್ಟು ಯೂಸ್ ಮಾಡೋದು. ಅಂದರೆ ಬೇರು ಗಂಟು ಕಟ್ಟೋದು ಅಂಥದ್ದೆಲ್ಲ ಸ್ವಲ್ಪ ತೊಂದರೆ ಸಾಲ್ವ್ ಆಗುತ್ತೆ ಟ್ರೈಕೋಡರ್ಮಾ ಸೂಡೋಮೋನಸ್ ಯೂಸ್ ಮಾಡೋದ್ರಿಂದ. ಸೊ ಇನ್ನು ಕಳೆನಾಶಕ ತೋರಿಸ್ತೀನಿ ಅಂತ ಹೇಳಿದ್ದೆ, ಬನ್ನಿ ಸ್ನೇಹಿತರೆ. ಇನ್ನು ಕಳೆನಾಶಕ ಬಂದು ಇಲ್ಲಿ ನೋಡ್ತಿರ್ಬೋದು, ಆಲ್ಟೋ ಅಂತಿದೆ. ಸೊ ಕೆಮಿಕಲ್ ನೋಡ್ರಿ, ಆಕ್ಸಿಫ್ಲೋರೋಫೆನ್ 23.5% EC. So ಇದು ಬಂದು ಕಳೆನಾಶಕ ಸ್ನೇಹಿತರೆ, ಹರ್ಬಿಸೈಡು. ಸೊ ಹೇಳಿದ್ನಲ್ವ, ಅದನ್ನು ಆ ಟೈಮ್ ಕರೆಕ್ಟಾಗಿ ಸ್ಪ್ರೇ ಮಾಡ್ಕೊಬೇಕು. ಇದು ಯಾವ ಕಂಪ್ನಿದು? FIL industries private ಲಿಮಿಟೆಡ್ದು. ಇಂಡೋಫಿಲ್ದಾದರೆ ಗೋಲ್ ಅಂತ ಬರುತ್ತೆ, ಗ್ಯಾಲಿಗನ್ ಅಂತ ಬರುತ್ತೆ, ಇನ್ನು ಸುಮಾರು ಟೈಪ್ಸಲ್ಲಿ ಬರುತ್ತೆ. ಯಾವುದಾದ್ರೂ ಆಗಲಿ ಈ ಕೆಮಿಕಲ್ಲು ಪಕ್ಕಾ ಮಾಡ್ಕೊಳ್ಳಿ, ಇದು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ಕ್ಯಾರೆಟ್ ಬೆಳೆಗೆ ಮತ್ತು ಕೊತ್ತಂಬರಿ ಸೊಪ್ಪು ಬೆಳೆಗೆ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದಾದ ನಂತರ ಟ್ರೈಕೋಡರ್ಮಾ ಸೂಡೋಮೋನಸ್ ಹೇಳಿದ್ನಲ್ಲ ಸ್ನೇಹಿತರೆ, ಇದೇನು ಜಾಸ್ತಿ ಖರ್ಚಾಗೋದಿಲ್ಲ ಸ್ನೇಹಿತರೆ, ಒಂದು 150 ರೂಪಾಯಿ 150 ರೂಪಾಯಿ ಏನೋ kg ಇದು, ಎರಡೂ ಆಗಲಿ. ಇಲ್ಲಿ ನೋಡ್ತಿರ್ಬೋದು ಟ್ರೈಚೋಡಿನ್ ಅಂತಿದೆ, ಟ್ರೈಕೋಡರ್ಮಾ. ಸೊ ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಕ್ಯಾರೆಟ್ಗೆ ಶುಂಠಿಗೆ ಅಂತ ಕೊಟ್ಟಿದ್ದಾನೆ, ಬಟ್ ಎಲ್ಲ ಬೆಳೆಗೂ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನೀವು ಇದನ್ನ ಬಳಕೆ ಮಾಡೋದು ಉತ್ತಮ ಸ್ನೇಹಿತರೆ. ನಾನು ಒಂದು 3-3 kg ಅಷ್ಟು ಹಾಕಿದ್ದೀನಿ ಇದಕ್ಕೆ, ಒಂದು 18 ಗುಂಟೆ ಲ್ಯಾಂಡ್ಗೆ. ಇನ್ನು ಸೂಡೋಮಾನಸ್ ಅಂತ ಹೇಳಿದ್ರೆ ಇಲ್ಲಿ ನೋಡ್ತಿರ್ಬೋದು, ಬಯೋಕ್ಯೂರ್ ಅಂತಿದೆ, ಸ್ಪೂಡೋಮಾನಸ್.
ನೋಡ್ತಿರ್ಬೋದು. ಇದು ಎಲ್ಲ ಬಂದು ಅದೇ ನೆಮಟೋಡು ಇದೆಲ್ಲ ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ಸ್ನೇಹಿತರೆ. ಸೊ ಇದು ಬಂದು 160 ರೂಪಾಯಿ, ಇದು 150 ರೂಪಾಯಿ ಸ್ನೇಹಿತರೆ. ಒಂದು 3-3 kg ಅಷ್ಟು ಇದಕ್ಕೆ ಬಳಕೆ ಮಾಡಿದ್ದೀನಿ. ಬಳಕೆ ಮಾಡಿ ಈಗ ಚೆಲ್ಲಿ ಇಷ್ಟು ಮಾತ್ರ ಮೊಳತಿದೆ. ಇನ್ನು ಇದಕ್ಕೆ ಇನ್ನೇನಪ್ಪ ಅಂತ ಹೇಳಿದ್ರೆ, ಈಗ ಚಿಗುರು ಇಡ್ತಾ ಇದೆಯಲ್ವ, ಇನ್ನೊಂದು 2-3 ದಿನ ಬಿಟ್ಟು ಒಂದು 20 kg ಅಷ್ಟು ಯೂರಿಯಾ ಕೊಡಬೇಕು ಸ್ನೇಹಿತರೆ. ಒಂದು ಸ್ವಲ್ಪ ಯಾಕಂತ ಹೇಳಿದ್ರೆ ಇವಾಗ ಅದು ಚಿಕ್ಕದಾಗಿ ಬೆಳೀತಾ ಇರೋ ಕಾರಣ ಈ ಟೈಮಲ್ಲಿ ತಿಪ್ಪೆ ಗೊಬ್ಬರ ಅಷ್ಟು ಬೇಗ ತಾಕತ್ತು ಕೊಡೋದಿಲ್ಲ. ಸೊ ಆದ ಕಾರಣ ಒಂದು ಚೂರು ಯೂರಿಯಾ ಕೊಟ್ಟಾಗ ಏನಾಗುತ್ತೆ, ಸ್ವಲ್ಪ ಚೆನ್ನಾಗಿ ಡೆವಲಪ್ಮೆಂಟು ಬರುತ್ತೆ ಸ್ನೇಹಿತರೆ. ಸೊ ಇದಿಷ್ಟು ಇವಾಗ ಒಂದು 15 ದಿನದ ಕ್ಯಾರೆಟ್ ಬೆಳೆಗೆ ಏನೇನು ಮಾಡಿದ್ದೀರಿ ಅನ್ನೋದು. ಸೊ ಇನ್ನು ಫರ್ದರ್ ಹೇಳಿದ್ನಲ್ಲ, ಈಗ ಒಂದ್ಸಲ ಯೂರಿಯಾ ಕೊಟ್ಟಿದ್ದಾದಮೇಲೆ ಇನ್ನೊಂದು 2-3 ದಿನ ಬಿಟ್ಟು ಒಂದು ಕೋಟ್ ಸ್ಪ್ರೇ ಕೊಡಬೇಕು ಸ್ನೇಹಿತರೆ. ಅದು ಕೊಡೋವಾಗ, ಸ್ಪ್ರೇ ಕೊಡೋವಾಗ ನಿಮಗೆ ಬೇಕಾದರೆ ಇನ್ನೊಂದು ವಿಡಿಯೋ ಅಪ್ಡೇಟ್ ಮಾಡ್ತೀನಿ, ಯಾವ್ದು ಸ್ಪ್ರೇ ಕೊಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟು ಒಂದು ಇವತ್ತಿನ ಮಾಹಿತಿ. ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಸೊ ಇಷ್ಟ ಆಗಿದ್ದರೆ ಗೊತ್ತಲ್ವ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಷ್ಟು ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಇನ್ಯಾವುದಾದ್ರೂ ಮಾಹಿತಿ ಇದರಲ್ಲಿ ಬಿಟ್ಟಿದ್ದರೆ ಕಾಮೆಂಟಲ್ಲಿ ಬಂದು ಹೇಳಿ. ಯಾರು ಕ್ಯಾರೆಟಲ್ಲಿ ಸಕ್ಸಸ್ಫುಲ್ಲಾಗಿ ಕ್ಯಾರೆಟು ಬೆಳೆದಿದ್ದೀರೋ ವಿಡಿಯೋಸ್ ನೋಡಿಕೊಂಡು ನನ್ನ ಹತ್ರ ಮಾಹಿತಿ ತಗೊಂಡು ಅವ್ರು ಬಂದು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನನಗೂ ಅವಾಗ ತಿಳಿಯುತ್ತೆ ಯಾರ್ಯಾರು ಎಲ್ಲೆಲ್ಲಿಂದ ಕ್ಯಾರೆಟ್ ಮಾಡಿದ್ರಿ, ಎಷ್ಟು ಚೆನ್ನಾಗಿ ಮಾಡಿದ್ರಿ ಅನ್ನೋದು ನನಗೂ ಒಂದು ಸ್ವಲ್ಪ ಕ್ಯೂರಿಯಾಸಿಟಿ ಇದೆ ಅಲ್ಲ ಸ್ನೇಹಿತರೆ. ಕೆಲವೊಬ್ರು ಫೋನ್ ಮಾಡಿದ್ದೀರಾ, ಕೆಲವೊಬ್ಬರು ಮಾಡಿರೋದಿಲ್ವಲ್ಲ. ಸೊ ಅಂಥವ್ರು ಬಂದು ಕಾಮೆಂಟಲ್ಲಿ ಇದು ಮಾಡಿ. ನನ್ನ ವೀಡಿಯೋಸಿಂದ ಇಷ್ಟು ಯೂಸ್ ಆಗಿ ಕ್ಯಾರೆಟ್ ಬೆಳೆ ಮಾಡಿರೋರು ದಯವಿಟ್ಟು ಸ್ವಲ್ಪ ಬ್ಲೇಡ್ಗಳು ಜಾಸ್ತಿ ಅಂದ್ಕೊಂಬೇಡಿ, ದಯವಿಟ್ಟು ನೋಡಿ ವಿಡಿಯೋನ. ನೋಡಿದ್ರೆ ನಿಮಗೆ ತುಂಬಾ ಯೂಸ್ ಆಗುತ್ತೆ ಸ್ನೇಹಿತರೆ. ಇನ್ನಷ್ಟು ಕೃಷಿ ತರಕಾರಿ ಬೆಳೆಗಳ ಬಗ್ಗೆ ಮಾಹಿತಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಗ್ರಿಟೆಕ್ ಕನ್ನಡನ. ಸೊ ಅಲ್ಲಿ until then, bye bye, take care friends.